ವೀಕೆಂಡ್ ಬಂತು ಅಂದರೆ ಬಿಗ್ ಬಾಸ್ನ ನೋಡೋದಿಕ್ಕೆ ಕಿಚ್ಚ ಸುದೀಪ್ ಅವರು ಯಾವ ರೀತಿಯ ಪಂಚಾಯಿತಿಯನ್ನ ಮಾಡ್ತಾರೆ ಹಾಗೂ ಯಾರು ಎಲಿಮಿನೇಷನ್ ಆಗ್ತಾರೆ ಅನ್ನೋದನ್ನ ನೋಡೋದಕ್ಕೆ ಕಾಯ್ತಾ ಇರ್ತಾರೆ. ಈ ವಾರ ಯಾರು ದೊಡ್ಡ ಮನೆಯಿಂದ ಹೊರ ಹೋಗ್ತಾರೆ ಅನ್ನುವ ಕುತೂಹಲ ಇತ್ತು. ಆದರೆ ಬಹುತೇಕರಿಗೆ ಆ ಒಂದು ವಿಚಾರ ಮೊದಲೇ ಗೊತ್ತಿತ್ತು. ಇನ್ನು ಪ್ರತಿ ವಾರದಂತೆ ಈ ವಾರ ಕೂಡ ಕಿಚ್ಚ ವೇದಿಕೆ ಎಂಟ್ರಿ ಕೊಟ್ಟಿದ್ದಾರೆ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಮುಗಿದಿದೆ. Super Sunday with Sudeepa episode ಕೂಡ ಚಿತ್ರೀಕರಣವಾಗಿದೆ. 14ನೇ ವಾರಕ್ಕೆ ಬಿಗ್ ಬಾಸ್ ಮನೆಯಲ್ಲಿ 10 ಜನ ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಅದರಲ್ಲಿ ಈ ವಾರ ದೊಡ್ಮನೆ ತೊರೆದು ಹೊರ ಬರಲು ಹನುಮಂತ, ರಜತ್, ಮೋಕ್ಷಿತಾ, ತ್ರಿವಿಕ್ರಮ್ ನಾಮಿನೇಟ್ ಆಗಿದ್ರು. ಅದರಲ್ಲಿ ಒಬ್ಬರು ಈ ವಾರ ದೊಡ್ಮನೆ ಜರ್ನಿ ಮುಗಿಸಿ ಹೊರ ಬರಬೇಕಿದೆ. ಕಳೆದ ಶಾಕಿಂಗ್ ಎನ್ನುವಂತೆ ಇಬ್ಬರು ದೊಡ್ಮನೆ ಬಿಟ್ಟು ಹೊರ ಬಂದಿದ್ರು. ಶಿಶಿರ್ ಶಾಸ್ತ್ರಿ ಎಲಿಮಿನೇಟ್ ಆಗಿದ್ರೆ ಗೋಲ್ಡ್ ಸುರೇಶ್ ವೈಯಕ್ತಿಕ ಕಾರಣಗಳನ್ನು ಕೊಟ್ಟು ಕಾರಣಗಳಿಂದ ಶೋ ಇಂದ ಹೊರಗಡೆ ಬರಬೇಕಾಯಿತು. ಅವರಿಗೆ ಮನೆಯಲ್ಲಿ ಉಳಿದುಕೊಳ್ಳುವ ಅವಕಾಶ ಸಿಕ್ಕರೂ ಇರಲಿಲ್ಲ. ಆದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಶೋಭಾ ಶೆಟ್ಟಿ ಕೂಡ ಶೋ ಕ್ವಿಟ್ ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ. ಅಂದಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ತ್ರಿವಿಕ್ರಮ್ ಔಟ್ ಎಂದು ಕಿಚ್ಚ ಸುದೀಪ್ ಸರ್ ಹೇಳಿ ಶಾಕ್ ಅನ್ನ ಕೊಟ್ಟಿದ್ರು. ಆದರೆ ಫ್ರಾಂಕ್ ಮಾಡಿದ್ದಾರೆ. ಕೊನೆಗೆ ನೋ ಎಲಿಮಿನೇಷನ್ ಎನ್ನುವುದು ಗೊತ್ತಾಗಿದೆ. ಬಳಿಕ ತಾವು ಎಲಿಮಿನೇಟ್ ಆಗಲ್ಲ ಎನ್ನುವುದು ಗೊತ್ತಾಗಿ ನಿಟ್ಟುಸಿರು ತ್ರಿವಿಕ್ರಮ್ ಬಿಟ್ಟಿದ್ದಾರೆ. ಇನ್ನು ಭಾನುವಾರದ ಎಪಿಸೋಡ್ಗೆ ಗೋಲ್ಡ್ ಸುರೇಶ್ ಅತಿಥಿಯಾಗಿ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ವಾರ ಎಲಿಮಿನೇಷನ್ ಇರಲ್ಲ ಎನ್ನುವುದು 4 ದಿನಗಳ ಹಿಂದೆಯೇ ಗೊತ್ತಿತ್ತು. ಕಾರಣ ವೋಟಿಂಗ್ ಲೈನ್ ಓಪನ್ ಆಗಿರಲಿಲ್ಲ. ಎಲಿಮಿನೇಷನ್ ನಡೆಯದ ವಾರ ಈ ರೀತಿ ಮಾಡಲಾಗುತ್ತೆ. ಹಾಗಾಗಿ ಕೆಲವರಿಗೆ ಈ ಬಗ್ಗೆ ಮೊದಲೇ ಗೊತ್ತಿತ್ತು. ಹಾಗಾಗಿ ಅದೇ ನಿಜ ಅಂತ ಕಾಣಿಸುತ್ತೆ. ಆದರೆ ಮುಂದಿನ ವಾರದ ನಡುವೆ ಯಾರಾದರೂ ಒಬ್ಬರು ದೊಡ್ಡ ಮನೆ ಅಂದರೆ ಬಿಟ್ಟು ಹೋಗುವ ಸಾಧ್ಯತೆ ಇದೆ. ಪ್ರತಿ ವಾರದಂತೆ ಈ ವಾರದ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ಕೆಲವರಿಗೆ ಕ್ಲಾಸ್ ತೆಗೆದುಕೊಂಡ್ರು. ಮುಖ್ಯವಾಗಿ ಹನುಮಂತು ಕಿಚ್ಚ ಮಾತಿನ ಚಾಟಿ ಏಟು ಬೀಸಿದ್ರು. ಪ್ರತಿ ವೀಕೆಂಡ್ ಹನುಮಂತ ಚಪ್ಪಾಳೆ ಪಡೆಯುತ್ತಿದ್ರು. ಸುದೀಪ್ ಸರ್ ತಮಾಷೆಯಾಗಿ ಅವರೊಟ್ಟಿಗೆ ಮಾತನಾಡ್ತಿದ್ರು. ಆದರೆ ಟಾಸ್ಕ್ಗಳ ಬಗ್ಗೆ ಹನುಮಂತ ಆಡುತ್ತಿದ್ದ ಅದೊಂದು ಮಾತಿಗೆ ಸುದೀಪ್ ಆಕ್ಷೇಪ ವ್ಯಕ್ತಪಡಿಸಿದ್ರು.